ಏನು ಸೋದರ, ಇಷ್ಟೊಂದು ಸಂತೋಷದಿಂದ ಇರುವೆ?
ಹೌದು ಶ್ರೀಧರ್, ಎಂದು ಇರದ ಸಂತೋಷ ಇಂದು ನಿನ್ನ ಮುಖದಲ್ಲಿ ಕಾಣ್ತಾ ಇದ್ದಲ್ಲ, ಏನಪ್ಪ ವಿಷಯ?
ಅತ್ತಿಗೆ, ಇವತ್ತು ನನಗೆ ಒಳ್ಳೆಯ ಸಮಯ ಬಂದೊದಗಿದೆ ಅತ್ತಿಗೆ. ಅಣ್ಣನಿಗೆ ತಮ್ಮನಾಗಿ, ಅತ್ತಿಗೆ ಮಗನಾಗಿ ಹುಟ್ಟಿದಕ್ಕೂ ಸಾರ್ಥಕವಾಯಿತು. ಮೊದಲು ಬಯಸಿ ಮಾಡ್ಕೊಳ್ಳಿ ಅತ್ತಿಗೆ. ಇವತ್ತು ನನಗೆ ಎಷ್ಟು ಸಂತೋಷ ಆಗ್ತದೆ ಅಂದ್ರೆ, ನಿಮ್ಮ ಮಧುರವಾದ ಕಂಠದಿಂದ ಒಂದು ಸಮುದ್ರ ಗೀತೆಯನ್ನು ಕೇಳುವಷ್ಟು ಸಂತೋಷ ಆಗ್ತದೆ ಅತ್ತಿಗೆ.
ಆಯ್ತಪ್ಪ, ನಿನ್ನ ಇಷ್ಟದಂತೆ ಹಾಡು.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ನನ್ನ ದೀಪ. ನಮ್ಮ ಮನೆಯಲ್ಲಿ
ನಮ್ಮ ಬಂಧ ಅನುಬಂಧ
ಮೈದ್ನ, ಈಗಲಾದ್ರೂ ಸಂತೋಷದ ಸುದ್ದಿ ಏನಂತ ತಿಳಿಸಪ್ಪ, ನನಗ್ ತಡ್ಕೊಳಕೆ ಆಗ್ತಿಲ್ಲ.
ಏನು ಸೋದರ, ಬಾಯಿ ಸಿಹಿ ಮಾಡಿದೆ, ಅದ್ರಾಗ ಯಾವ ಸಿಹಿ ಸುದ್ದಿ ಹೇಳಲಿಲ್ಲ.
ಅತ್ತಿಗೆ, ಅಣ್ಣ, ಅತ್ತಿಗೆ, ನನ್ನನ್ನು ಇಷ್ಟು ಕಷ್ಟಪಟ್ಟು ಓದಿಸಿದಕ್ಕೂ ಸಾರ್ಥಕವಾಯ್ತಣ್ಣ.
ಏನು ಶ್ರೀಧರ, ನೀನ್ ಏನ್ ಹೇಳ್ತಾ ಇದೀಯೋ ನಮಗೊಂದು ಅರ್ಥ ಆಗಲ್ಲ. ಸಾರ್ಥಕ ಆಯ್ತಂದ್ರೆ ಏನ, ಅಣ್ಣ ನೀ ತಮ್ಮ, ಅಣ್ಣ ತಮ್ಮನಿಗೆ ಮಾಡ್ತಕ್ಕಂಥ ಕರ್ತವ್ಯ ಮಾಡಿದ್ದೇನೆ ಅಷ್ಟೇ.
ಅತ್ತಿಗೆ, ನಿಮ್ಮ ಆಸೆಯಂತೆ ನಾನು ಏನಾಗಬೇಕಾಗಿತ್ತು?
ಮೈದುನ, ನೀನೊಬ್ಬ ಸರ್ಕಾರಿ ನೌಕರಿಯನ್ನ ತೆಗೆದುಕೊಳ್ಬೇಕನ್ನೋದೇ ಈ ನಿನ್ನ ಅನ್ನ ಅತ್ತಿಗೆರ ಆಸೆ ಅಪ್ಪ.
ಆ ಆಸೆಗೆಂದು ನೆರವೇರಿತಣ್ಣ.
ಏನೇನು ಮಾತಾಡಿದಿ, ಏನಂದ್ರೆ ಅರ್ಥ ಏನು ಗೊತ್ತಾ? ಆಸೆನೇ ಏನು ಓ ಏನು ನನಗೆ ಒಂದು ಒಂದು ಅರ್ಥ ಆಗ್ತಾ ಇಲ್ಲ.
ಅಣ್ಣ, ನಿಮ್ಮ ಆಸೆಯಂತೆ ನನಗೆ ಸರ್ಕಾರಿ ನೌಕರಿ ಒದಗಿ ಬಂದಿದೆ ಅಣ್ಣ, ಸರ್ಕಾರಿ ನೌಕರಿ ಒದಗಿ ಬಂದಿದೆ.
ಶಾಬಾಷ್, ಶಾಬಾಷ್, ಸಂತೋಷ ಸೋದರ, ಸಂತೋಷ.
ಶ್ರೀಧರ್, ಈ ಸಂತೋಷದ ವಿಷಯವನ್ನ ಹೇಳಲಿಕ್ಕೆ ನಮ್ಮನ್ನ ಎಷ್ಟೊಂದು ಸತಾಯಿಸ್ಬಿಟ್ಟೆ ಅಲ್ಲ ನೀನು.
ಅಣ್ಣ, ನಾನು ನೌಕರಿ ಸೇವೆ ಸೇರಬೇಕಾದ್ರೆ ನಿನ್ನ ತಂದೆ ತಾಯಿಗಳಿಂದ ಈ ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ಬಾ ಎಂದು ಕಳಿಸಿದರಣ್ಣ. ಆದರೆ ವಿಧಿ ಲಿಖಿತ ಹೇಗಿದೆ ನೋಡೋಣ. ನಾವು ಚಿಕ್ಕವನಿದ್ದಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ತಬ್ಬಲಿಗಳಾದೇವನ, ತಬ್ಬಲಿಗಳಾದೆವು. ಈಗ ನನ್ನ ತಂದೆ ತಾಯಿ ಸ್ಥಾನದಲ್ಲಿರುವಾಗ ನೀವೇ ನನ್ನ ತಂದೆ ತಾಯಿಗಳನ್ನ, ನೀವೇ ನನ್ನ ತಂದೆ ತಾಯಿಗಳು.
ಏನ್ ಮಾತಾಡ್ತೀರಿ ತಮ್ಮ, ಏನ್ ಮಾತಾಡ್ತೀರಿ? ಹ? ನನ್ನ ತಮ್ಮನಿಗೆ ಒಂದು ಒಳ್ಳೆಯ ದಾರಿ ಆಗುತ್ತದೆ ಅಂದರೆ ಒಂದು ಸೈನಕ್ಕೆ ನೂರು ಸಹಿ ಮಾಡ್ತೇನಂತ. ಸೀತಾ, ಸೀತಾ, ನೀನು ಸಹಿ ಮಾಡು. ತಮ್ಮ, ಗಳಿಸಿಕೊಂಡ ಮೇಲೆ ಗಳಿಸಿಕೊಂಡ ಮೇಲೆ ಅರ್ಥವಾಗುವುದು ಗೌರವ, ಉಳಿಸಿಕೊಂಡ ಮೇಲೆ ತಿಳಿಯುವುದು ನಂಬಿಕೆ, ಕಳೆದುಕೊಂಡ ಮೇಲೆ ಈ ಹೃದಯಕ್ಕೆ ತಿಳಿಯುವುದು ಪ್ರೀತಿ.
ನಿಮ್ಮ ಆಚಾರ ವಿಚಾರ ನನಗೆ ಬೇಕಿಲ್ಲ.
ಹಂಗಲ್ಲ, ಇದೊಂದು ಧರ್ಮ ಐತಿ ಎಲ್ಲರಿಗೂ. ಏನ ಹಣವಂತನಾಗದಿದ್ದರೂ ಗುಣವಂತನಾಗಿ ಬಾಳಬೇಕು ಈ ಸಮಾಜದಲ್ಲಿ. ವಿದ್ಯಾವಂತ ಆಗದಿದ್ರು ಪುರುಷದ ನೀತಿವಂತನಾಗಿ ಬದುಕಬೇಕು ಈ ಸಮಾಜದಲ್ಲಿ ಮಣ್ಣಿನ ಒಡೆ ಗುದ್ದಾಡಿ ಭೂತಾಯನ್ನು ನಂಬಿ ಮಣ್ಣಿನ ಕೂಡ ಗುದ್ದಾಡಿ ಚಿನ್ನದಂತ ಬೆಳೆಯ ಬೆಳೆಯಬೇಕು ಹೊರತು ದುಷ್ಟರ ಸಂಘ ಮಾಡಿ ಕೆಟ್ಟ ಹೋಗಬೇಡ ತಮ್ಮ, ಕೆಟ್ಟ ಹೋಗಬೇಡ. ದುಷ್ಟರ ಸಂಘದಿಂದ ಕೆಟ್ಟ ಹೋಗಬೇಡ ತಮ್ಮ, ಕೆಟ್ಟ ಹೋಗಬೇಡ.
ಅಣ್ಣ, ಈ ನಿಮ್ಮ ಆಚಾರ ವಿಚಾರ ಬುದ್ಧಿವಾದ ನನಗಿನ್ನೇನು ಬೇಕಾಗಿಲ್ಲಣ್ಣ.
ಏಕೆ ಸೋದರ ಹೀಗೇಕೆ ಮಾತನಾಡುತ್ತೀರಿ?
ಮೈದುನ, ಯಾಕಪ್ಪ ಯಾಕೆ ನೀನು ಈ ರೀತಿ ಮಾತನಾಡ್ತಾ ಇದೀಯಾ? ನೋಡು, ಇಷ್ಟು ದಿನ ನಿನ್ನನ್ನ ಕಷ್ಟಪಟ್ಟು ಬೆವರು ಸುರಿಸಿ ನಿನ್ನನ್ನ ನಿನ್ನನ್ನ ಬೋಧಿಸಿದ್ದಾರೆ. ಅಂತವರಿಗೆ ಇಂಥ ಮಾತುಗಳನ್ನ ಮಾತಾಡೋದು ಸರಿಯಲ್ಲಪ್ಪ, ಸರಿಯಲ್ಲ.
ಅಣ್ಣ ಧರ್ಮನ, ಅತ್ತಿಗೆ ಸೀತಮ್ಮ, ಅಣ್ಣನಿಗೆ ತಮ್ಮನಾಗಿ ಅತ್ತಿಗೆ ಮೈದನಾಗಿ ಹುಟ್ಟಿದಕ್ಕೂ ಸಾರ್ಥಕವಾಯಿತು ನನ್ನ ಜೀವನ.
ಏಕೆ ಸೋದರ ಹೀಗೇಕೆ ಮಾತನಾಡುತ್ತಿರುವೆ? ಚುಚ್ಚಿ ಚುಚ್ಚಿ ಮಾತನಾಡುತ್ತಿರುವ ನನ್ನ ಹೃದಯಕ್ಕೆ ಚೂರಿಯಿಂದ ಚುಚ್ಚದಂತಾಗುತ್ತದೆ ನನ್ನ ಮನಸ್ಸಿಗೆ.
ನೀನು ಎಷ್ಟೇ ಅಂಗಲಾಚಿ ಬೇಡಿಕೊಂಡರೂ ನನ್ನ ಮನಸ್ಸು ಕರಗುವುದಿಲ್ಲ. ನಿನ್ನ ಕಣ್ಣೀರಿಗೆ ಕರಗಿ ಕರುಣೆ ತೋರಿಸಲು ನಾನೇನು ಕರ್ಣನಲ್ಲ. ನೀವೇನು ಬೀದಿಯ ಬಿಕಾರಿಗಳು.
ಮೈದುನ, ಎಂತ ಮಾತುಗಳನ್ನ ಮಾತಾಡ್ತಾ ಇದೀಯಾ ನೀನು?
ಮೈದುನ, ಯಾರು ನಿನ್ನ ಮೈದುನ? ಮೋಸದಿಂದ ಮನೆ ಬಿಟ್ಟು ಹೊರಗಟ್ಟಿದನಲ್ಲ ಅವನು ನಿನ್ನ ಮೈದುನ. ಇಡೀ ಸರ್ವಾಸ್ತಿನ ಸಮರ್ಥನ ಹೆಸರಿಗೆ ಬರೆದು ನನ್ನನ್ನು ಬೀದಿ ಬಿಕಾರಿ ಮಾಡ್ಬೇಕೆಂದಿದ್ದೀರಿ ನೀವು. ಅದಕ್ಕಾಗಿ ನಾನೇ ಅವನನ್ನು ಮನೆ ಬಿಟ್ಟು ಓಡಿಸಿದೆ. ಈ ಸರ್ವ ಆಸ್ತಿನ ಅವನ ಹೆಸರಿಗೆ ಹಚ್ಚಿದರೆ ಅದಕ್ಕಾಗಿ ನಿಮ್ಮ ಕೈಯಿಂದಲೇ ಈ ಆಸ್ತಿ ಪತ್ರಿಕೆ ಸಹಿ ಹಾಕಿಸಿಕೊಂಡು ನನ್ನ ಹೆಸರಿಗೆ ಬರೆಸಿಕೊಂಡಿದ್ದೇನೆ. ನಿಮಗೆ ಈ ಮನೆ ಮೂಲೆಯಲ್ಲಿ ಸಹ ಜಾಗವಿಲ್ಲ. ನಡಿಯಿರಿ ಮನೆಯಿಂದ ಆಚೆ.
ಬೇಡ ತಮ್ಮ ಸೋದರ, ಚಿಕ್ಕ ನನ್ನಿಂದ ಉಣಿಸಿ ತಿನ್ನಿಸಿ ಬೆಳೆಸಿದ ಈ ಮನೆಯಿಂದ ನನಗೆ ಹೊರಗೆ ಹಾಕಬೇಡಪ್ಪ, ಹೊರಗೆ ಹಾಕಬೇಡ, ಇನ್ನೇನು ಹೊರಗೆ ಹಾಕಬೇಡಪ್ಪ.
ಥು, ಸರಿ ಆಚೆ ಮೂರ್ಖ. ನೀನ್ ಎಷ್ಟೇ ಅಂಗಲಾಚಿ ಬೇಡಿಕೊಂಡರು ನನ್ನ ಮನಸ್ಸು ಕರಗೋದಿಲ್ಲ. ನಡಿಯಿರಿ ಮನೆಯಿಂದ ಆಚೆ.
ಯಾಕೆ ಚಿಕ್ಕಪ್ಪನನ್ನು ಒದಿತೀಯ?
ಏ ಕುಂಡಿ, ಸರಿ ಹಾಲು ಕುಡಿಯುವ ಹಸಿಗೋಸು, ನಿನಗೇನು ತಿಳಿಯೋದಿಲ್ಲ.
ಬೇಡಪ್ಪ, ಆ ಚಿಕ್ಕ ಮಗುವನ್ನು ತಳಬೇಡಪ್ಪ, ತಳಬೇಡ. ನನ್ನ ಹಣೆ ಬರೆದ ದೇವರು ಹೀಗೆ ಬರೆದಿರಬಹುದು. ನನಗೆ ದಿಕ್ಕು ತಿಳಿಯದಂತಾಗಿದೆ, ದಿಕ್ಕು ತಿಳಿಯದಂತಾಗಿದೆ.
ಬೇಗ ತೊಲಗಿ ಮನೆಯಿಂದ ಆಚೆ.
ಸಿರ್ದಾರ್, ಹೋಗುವ ಮುಂಚೆ ಒಂದು ಮಾತನ್ನು ಹೇಳುತ್ತೇನೆ ಸಿರ್ದಾರ್, ಮಾತನ್ನು ಹೇಳುತ್ತೇನೆ. ತೆಂದು ಉಣಿತೆ ತೆಂದು ಉಂಡು ಬೆಳಗಿದ ಈ ಮನೆಯಲ್ಲಿ ಕೊನೆಯ ಬಾರಿ ತುತ್ತು ಅನ್ನಾದರೂ ಉಂಡು ಹೋಗುತ್ತೇನೆ, ಎಲ್ಲನ ಬೇಡಪ್ಪ, ಎಲ್ಲನ ಬೇಡ.
ಮತ್ತೆ ಮತ್ತೆ ಹೇಳಬೇಕು ನನಗೆ, ನಡಿ ಮನೆಯಿಂದ ಆಚೆ.
ಮೈದುನ, ಅವಧಿ ಬೇಡಪ್ಪ, ಅವಧಿ ಬೇಡ. ನಿನ್ನ ಚಿಕ್ಕ ವಯಸ್ಸಿನಿಂದಲೂ ಜೋಪಾನ ಮಾಡಿ ಅವರು ಎಂತ ಕಷ್ಟವನ್ನು ಅನುಭವಿಸಿ ನಿನ್ನನ್ನ ಇಲ್ಲಿವರೆಗೂ ಓದಿಸಿದ್ದಾರಪ್ಪ. ಅಂತವರ ಮೇಲೆ ನೀನು ದೌರ್ಜನ್ಯ ತೋರಿಸಬೇಡಪ್ಪ. ನಿನ್ನನ್ನ ಇಲ್ಲಿವರೆಗೂ ಕಷ್ಟಪಟ್ಟು ನಿನ್ನನ್ನ ಸಾಕಿ ಸಲಹಿ ಓದಿಸಿದಕ್ಕೆ ಅವರಿಗೆ ಋಣ ತೀರಿಸಿಬಿಟ್ಟೆ ಅಲ್ಲಪ್ಪ, ಋಣ ತೀರಿಸಿಬಿಟ್ಟೆ.
ಸೀತಾ ಸೀತಾ ಏನು ಹೇಳಿದೆ ಆ ಮಾತು ಈಗೇಕೆ? ವಿಷ ಸರಪಕ ಎಷ್ಟೇ ಹಾಲೆರೆದರು ವಿಷ ಕಾರದೆ ಬಿಡಲಾರದು. ಈ ಸೋದರ, ಈ ಸೋದರ ದುಷ್ಟರ ಸಂಘದಿಂದ ಕೆಟ್ಟು ಹೋದ, ಕೆಟ್ಟು ಹೋದ. ಕೈ ಕೈಯಲ್ಲಿ ಕಡ್ಡಿ, ತಿನ್ನಲು ಅಂಡೆ, ಕುಡಿಯಲು ಬ್ರಾಂಡಿ, ಮನೆಯಲು ದುಷ್ಟರ ಸಂಘದಿಂದ ಹೋದರೆ ಕೆಟ್ಟ. ಸೀತಾ ಬಾ, ಕುಮಾರ ಬಾ, ಮುಗಿಯಿತು ಇವತ್ತು ಈ ಮನೆಯ ಋಣ.
ನೆಂಟರು ಅಳುವಾಗ ಯಾರು ಇಲ್ಲ, ನಗುವಾಗ ನೆಂಟರು ಅಳುವಾಗ ಯಾರು ಇಲ್ಲ, ನಗುವಾಗ ಎಲ್ಲ ನೆಂಟರು ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ನಲಿವ
ನಿಲ್ಲಣ್ಣ, ನಿಲ್ಲಣ್ಣ. ಈ ಆಸ್ತಿನೂ ನಂದೇ, ಈ ಐಶ್ವರ್ಯನೂ ನಂದೇ, ನಿಮ್ಮ ಮೈ ಮೇಲಿರುವ ಒಡ್ ಒಡವೆನೂ ನಂದೇ, ನಿಮ್ಮ ಮೈ ಮೇಲಿರೋ ಬಟ್ಟೆನೂ ನಂದೇ. ಅದನ್ನು ಬಿಚ್ಚಿಟ್ಟು ನಡೆಯಿರಿ ಮನೆಯಿಂದ ಆಚೆ. ಈಗ ನಿಮ್ಮ ಮುಂದಿನ ಜೀವನದ ಬಗ್ಗೆ ನಾನು ಹೇಳ್ತೇನೆ. ಇನ್ನು ನೀವು ಬೀದಿ ಬಿಗರ ಆಗಿದ್ದೀರಿ. ಈಗ ನಿಮಗೆ ಬಿ- ದೇವರೇ ಗತಿ. ಇನ್ನು ದೇವರಲ್ಲಿ ಗುಡಿಯಲ್ಲಿ ನೀವು ಭಿಕ್ಷೆ ಬೇಡಿ ತಿನ್ನಬೇಕು. ಹೆಣ್ಣು, ಹೆಂಡ, ಹಣ, ಇದೇ ಈ ಶ್ರೀಧರ್ನ ಮುಂದಿನ ಜೀವನ.